ಜೀವನ ಇರುವುದೇ ಎರಡು ವಿಷಯಗಳ ಮೇಲೆ. ಅದು ಯಾವುದೆಂದರೆ, ಒಂದು ನಿನ್ನ ಪರವಾದ ದಿನ, ಎರಡು ನಿನ್ನ ವಿರುದ್ಧವಾದ ದಿನ. ನಿನ್ನ ಪರವಾದ ದಿನದಂದು ಅಹಂಕಾರ ತೋರಬೇಡ, ನಿನ್ನ ವಿರುದ್ಧವಾದ ದಿನದಂದು ತಾಳ್ಮೆ ಕಳೆದುಕೊಳ್ಳಬೇಡ. ಈಗ ನಿನ್ನ ಬಳಿ ಇರುವ ಸಂಪತ್ತು, ಆಸ್ತಿ, ನೆಂಟರು ಎಲ್ಲರೂ ಯಾವಾಗ ಬೇಕಾದರೂ ಕೈ ಬಿಡಬಹುದು. ಆದರೆ ನೀನು ನಂಬಿದ ದೇವರು ಮಾತ್ರ ಎಂದಿಗೂ ನಿನ್ನ ಕೈ ಬಿಡುವುದಿಲ್ಲ. ಯಾರ ರೂಪದಲ್ಲಾದರೂ ಬಂದು ನಿನ್ನನ್ನು ರಕ್ಷಿಸುತ್ತಾನೆ. ಜೀವನದಲ್ಲಿ ನಾವು ನೆಮ್ಮದಿಯಾಗಿ ಬದುಕಬೇಕೆಂದರೆ ಅನಾವಶ್ಯಕವಾಗಿ ನಾವು ಯಾರ ವಿಷಯಕ್ಕೂ ಹೋಗಬಾರದು ಹಾಗೂ ನಮ್ಮ ಬಗ್ಗೆ ಬೆನ್ನ ಹಿಂದೆ ಏನೇ ಮಾತನಾಡಿದರೂ ತಲೆಕೆಡಿಸಿಕೊಳ್ಳಬಾರದು. ನಮ್ಮ ಪಾಡಿಗೆ ನಾವಿರಬೇಕು. ಒಬ್ಬರ ಜೀವನಕ್ಕೆ ಬೆಂಕಿ ಹಚ್ಚಿ ಆ ಖುಷಿಯ ಆನಂದಿಸಿ ನಂತರ ದೇವರ ಮುಂದೆ ದೀಪ ಹಚ್ಚಿ ಸಜ್ಜನರಂತೆ ವರ್ತಿಸಿದರೆ ಮಾಡಿದ ಪಾಪ ಕಳೆಯುವುದೇ ಇಲ್ಲ. ಬದಲಾಗಿ ಹಚ್ಚಿದ ದೀಪದಿಂದಲೇ ಅವರ ಸರ್ವನಾಶ ಕಟ್ಟಿಟ್ಟ ಬುತ್ತಿ. ಕರ್ಮ ಯಾರನ್ನೂ ಬಿಡುವುದಿಲ್ಲ. ಕಾಯುವವನು ಮೇಲಿರುವನು, ಆದರೆ ಕಾಯುವಂತೆ ನಾವು ಬಾಳಿದರೆ ಮಾತ್ರ. ನೀವು ಸಾಗೋ ದಾರಿಯಲ್ಲಿ ಕಲ್ಲು ಮುಳ್ಳುಗಳಿದ್ದರೆ ಪಾದರಕ್ಷೆಯನ್ನು ಹಾಕಿ ನಡೆಯಿರಿ. ಅದೇ ದಾರಿಯಲ್ಲಿ ಮನಸ್ಸಿಗೆ ಚುಚ್ಚೋ ಜನರಿದ್ದರೆ ಪಾದರಕ್ಷೆಯನ್ನು ಬಿಡೋ ಜಾಗದಲ್ಲಿ ಬಿಟ್ಟು ನಡೆಯಿರಿ. ಸತ್ಯ ಹೇಳುವ ಸಾಹಸ ಮಾಡು, ಅದರ ಪರಿಣಾಮ ಎದುರಿಸುವ ಶಕ್ತಿ ಪರಮಾತ್ಮ ನಿನಗೆ ಕೊಡುತ್ತಾನೆ. ತಪ್ಪಾಗುವುದು ಸಹಜ, ಅದನ್ನು ತಿದ್ದಿ ಮುಂದೆ ನಡೆಯುವವನು ಮನುಜ. ಆದ ಕಹಿ ಘಟನೆಗಳನ್ನೇ ಮೆಲುಕು ಹಾಕುತ್ತಾ ಕೊರಗುವುದಕ್ಕಿಂತ ಮುಂದೆ ತಪ್ಪಾಗದಂತೆ ನೋಡಿಕೊಂಡರೆ ಬಾಳಾಗುವುದು ಬಲು ಸುಂದರ.
ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.